ಎಲ್ಲರಿಗೂ ನಮಸ್ಕಾರ. Ranjita kitchen Uttar Karnataka ಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನನ್ನ ಚಾನಲ್ ಹೊಸಬರು ಯಾರಾದರೂ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ನಾನು ಇವತ್ತು ಫಿಶ್ ಫ್ರೈ ಮಾಡಾಕತ್ತೀನಿ ನೋಡಿರಿ. ಯಾವ ಥರ ಮಾಡತ್ತೀನಿ ತೋರಿಸ್ತೀನಿ ಬರ್ರಿ. ನಾನು ಫಸ್ಟ್ ಬಂಗಡ ಮೀನ ಸ್ವಚ್ಛಂಗೆ ತೊಳ್ಕೊಂಬಂದೀನಿ ರೀ. 4 ಬಂಗಡ ಮೀನು ತೊಂದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ರುಬ್ಕೊಂಡಿದ್ದ ಪೇಸ್ಟ್ ತೊಂದೀನಿ ರೀ. 2 ಚಮಚ ಪೇಸ್ಟ್ ತೊಂದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಈಗ 1 ಸ್ಪೂನ್ ಆಗಷ್ಟು ಖಾರ ಪುಡಿ ತೊಗೋತೀನಿ ರೀ ನಾನು. 1 ಸ್ಪೂನ್ ಆಗಷ್ಟು ಖಾರ ಪುಡಿ ತೊಗೊಂಡಿನಿ ನೋಡಿರಿ. ನಿಮ್ಮ ಖಾರ ತಕ್ಕಷ್ಟು ಹಾಕೋಬೋದು. ನಾನು ಹುಣ್ಸಿನ್ಕಾಯಿ ರಸ ನೋಡಿರಿ, ಹುಣ್ಸಿನ್ಕಾಯಿ ರಸ ಹಾಕ್ಕೊಳಕತ್ತೀನಿ ರೀ ಇದ್ರೊಳಗೆ. ಇವೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಫಸ್ಟ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಇದನ್ನೆಲ್ಲ ಪೇಸ್ಟ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹುಣ್ಸಿನ್ಕಾಯಿ ರಸ ನೋಡಿರಿ, ಒಂದು ಅರ್ಧ ಗಂಟೆನೇ ಮುಂಚೆ ಹುಣ್ಸಿನ್ಕಾಯಿ ನೆನೆ ಹಾಕ್ಕೊಂಡೀನಿ, ಅದರ ರಸ ಹಾಕ್ಕೊಳಕತ್ತೀನಿ. ಲಿಂಬಿಕಾಯಿಗಿಂತಲೂ ಹುಣ್ಸಿನ್ಕಾಯಿ ರಸ ಇತ್ತಂದ್ರೆ ಚೆನ್ನಾಗಿರ್ತೈತೆ ರೀ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಎಣ್ಣೆ ಒಳಗೆ ಹುರ್ಕೊಳ್ಳೋಣ ರೀ. ಈಗ ಎಣ್ಣೆ ಅಂದರೆ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಎಣ್ಣೆ ಹಾಕ್ಕೊಂಡೀನಿ ಕಡಾಯಿ ಒಳಗೆ. ಫಿಶ್ ಹಾಕ್ಕೊಳಕತ್ತೀನಿ ನೋಡಿರಿ. ಟೇಸ್ಟ್ ಚೆನ್ನಾಗಿರ್ತೈತೆ ರೀ ಈ ಥರ ಮಾಡ್ಕೊಂಡಿಂದ. ಇದನ್ನು ರವೆ ಹಚ್ಚೂ ಹುರ್ಕೋಬೋದು. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಸಣ್ಣ ಉರಿನೇ ಇಟ್ಕೋಬೇಕು ಇದನ್ನ, ಜೋರು ಉರಿ ಇಟ್ಕೋಬಾರ್ದು. ಯಾಕಂದ್ರೆ ಜೋರು ಉರಿ ಇತ್ತಂದ್ರೆ ಹೊತ್ತಿ ಬಿಡ್ತಾವೆ, ಮತ್ತು ಫಿಶ್ನು ಒಳಗೆ ಬೇಯಂಗಿಲ್ಲ. ಇದು ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆ, ಅದು ಎಣ್ಣೆ ಎಲ್ಲನೂ ಈ ಥರ ಮಾಡ್ಕೋಬೇಕ್ರಿ. ಅಂದರೆ ಎಲ್ಲೆಲ್ಲಿ ಬೇಯಂಗಿಲ್ಲ ನೋಡ್ರಿ, ಆ ಎಣ್ಣೆ ಹಾಕಿ ಸುರೋದು ಅದಕ್ಕೆ. ಇನ್ನೊಂದೆರಡು ಫಿಶ್ ಹಾಕೊಳಕತ್ತೀನಿ ನೋಡಿರಿ. ನೋಡಿರಿ, ಈ ಥರ ಎಲ್ಲ ಮಸಾಲಾನು ಹಚ್ಕೋಬೇಕ್ರಿ. ಈ ಥರ ಹಚ್ಕೊಳಕತ್ತೀನಿ ನೋಡಿರಿ. ಭಾಳ ಸಿಂಪಲ್ ಐತ್ರಿ ಇದು ರೆಸಿಪಿ. ಬಂಗಡ ಮೀನಿಗೆ ಈ ಥರ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರ್ತೈತೆ ರೀ. ನೋಡಿರಿ, ಈ ಥರ ಆಗ್ಯಾವ ಫಿಶ್ ಹುರಿದಿದ್ದು. ಸ್ವಲ್ಪ ಅಂದ್ರೆ ಅದ್ರಾಗ ತೋಟಿ ಉಸ್ತಾವ್ರಿ, ನೋಡ್ಕೊಂಡು ಇದು ಮಾಡ್ಬೋದು. ನೋಡಿರಿ, ಇವು ಹುರ್ಕೊಳಕತ್ತೀನಿ ನಾನು. ಟೇಸ್ಟ್ ಹುಣ್ಸಿನ್ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತೈತೆ ರೀ.
ಟೇಸ್ಟ್ ಒಂದು ಡಿಫ್ರೆಂಟ್ ಒಂಥರ, ಅಂದರೆ ಲಿಂಬಿಕಾಯಕ್ಕಿಂತಲೂ ಇದು ಹಾಕೊಳ್ಳೋದ್ರಿಂದ ಏನಂತಾರೆ ಹುಣ್ಸಿನ್ಕಾಯಿ ಹಾಕೊಳ್ಳೋದ್ರಿಂದ ಚೆನ್ನಾಗಿರ್ತೈತೆ ರೀ ಟೇಸ್ಟ. ಈಗ ಇದನ್ನೂ ಹಾಕೋತೀನಿ. ಈಗ ಅದು ರೀ. ಈ ಫಿಶ್ ಫ್ರೈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.